ಸಿನಿಮಾದ ನಾಯಕಿಯಾಗಿ ನೀವು ಆಯ್ಕೆಯಾಗಿರುವಂಥದ್ದು. ಸೊ ಏನು ಪ್ರಿಪ್ರೇಷನ್ಸ್ ಮಾಡ್ಕೊಂಡ್ರಿ ಸಿನಿಮಾಗೋಸ್ಕರ? ಇದಕ್ಕಿಂತ ಮುಂಚೆ ಸಿನಿಮಾ ಮಾಡಿದ್ರೆ ಹೇಗೆ ಅಂತ?
ಆ್ಯಕ್ಚುಲಿ ನಾನು ತುಳು ಮೂವಿ ಮಾಡ್ತಾ ಇದ್ದೆ. ಸೊ ಇದು ನಂದು ಫಸ್ಟ್ ಕನ್ನಡ ಮೂವಿ. ಪ್ರಿಪರೇಷನ್ ಅಂತ ಹೇಳಿದ್ರೆ ಫಸ್ಟ್ ಲ್ಯಾಂಗ್ವೇಜ್ ಪ್ರಾಬ್ಲಮ್, ನಂದು ಸ್ಲ್ಯಾಂಗ್ ಬೇರೆ. ಸೊ ಇವರೆಲ್ಲ ಹೆಲ್ಪ್ ಮಾಡಿದರು ನನಗೆ ಸ್ವಲ್ಪ ಕನ್ನಡ ಫ್ಲೂಯೆಂಟಾಗಿ ಬ್ಯಾಂಗ್ಳೂರು ಕನ್ನಡ ಕಲಿಯೋಕ್ಕೆ. ಆ್ಯಂಡ್ ಅದಾದಮೇಲೆ ಅದೇ ಕ್ಯಾರೆಕ್ಟ್ರಿಗೆ ಸೂಟ್ ಆಗೋ ಥರ ನಾನು ಪ್ರಿಪೇರ್ ಮಾಡಿಕೊಂಡೆ.
ಓಕೆ, ಸೊ ಯಾರು ಕರೆಕ್ಷನ್ಸ್ ಮಾಡ್ತಾಯಿದ್ರು ಸೆಟ್ಟಲ್ಲಿ ನಿಮಗೆ ಹೇಳ್ಕೊಡುವಾಗ, ಡೈಲಾಗ್ ಆಗಿರ್ಬೋದು ಅಥವಾ ಶೂಟಿಂಗಲ್ಲಿ ಯಾರೆಲ್ಲ ತುಂಬ ಹೆಲ್ಪ್ ಮಾಡ್ತಾಯಿದ್ರು ನಿಮಗೆ ಶೂಟಿಂಗ್ ಸೆಟ್ಟಲ್ಲಿ?
ಆ್ಯಕ್ಚುಲಿ ನಮ್ಮ ಡೈರೆಕ್ಟರ್ ಸರ್, ಹೀರೋ ಸರ್ ಎಲ್ಲರೂ ಹೆಲ್ಪ್ ಮಾಡ್ತಾಯಿದ್ರು. ನಮ್ಮ ಪ್ರೊಡ್ಯೂಸರ್ ನಾಗವೇಣಿ ಮ್ಯಾಮ್ ಅವ್ರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಮತ್ತು ನಮ್ಮದು ಟೀಮ್ ಆಲ್ಮೋಸ್ಟ್ ಮ್ಯಾಂಗ್ಳೂರ್ ಸೈಡ್ ಇತ್ತು. ಸೊ ಅದು ಒಂಥರ ಫ್ಯಾಮಿಲಿ ಥರನೇ ಇತ್ತು. ಸೊ ಈಸಿಯಾಗಿ.
ಓಕೆ, ಸೊ ಈ ಸಿನಿಮಾದ ಸ್ಟೋರಿ ಲೈನ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಏನು ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ ಸಿನಿಮಾ ಮೇಲೆ? ಈ ಸಿನಿಮಾದಿಂದ ನಿಮಗೊಂದು ಕರಿಯರ್ ಬ್ರೇಕ್ ಸಿಗುತ್ತೆ ಅನ್ಸುತ್ತೆ?
ಯಾಕಂದರೆ ಇವಾಗ ಯೂತ್ಗೆ ಒಂದು ಆ್ಯಪ್ಟ್ ಆಗೋರಂಥ ಸ್ಟೋರಿ ಇದೆ ಇದರಲ್ಲಿ. ಸೊ ಹೌದು, ರೀಚ್ ಆಗತ್ತೆ. ಯಾಕಂದರೆ ಮೂವಿ ಕ್ರೇಜ್ ಇರೋರು ಮತ್ತು ನಾವು ಯಂಗ್ ಪೀಪಲ್ನು ಟಾರ್ಗೆಟ್ ಮಾಡಿದ್ದೀವಿ ಹಾಗೂ ಓಲ್ಡ್ ಪೀಪಲ್ನು ಟಾರ್ಗೆಟ್ ಮಾಡಿದ್ದೀವಿ. ಸೊ ಸ್ಟೋರಿ ನಿಮಗೆ ಫಸ್ಟಲ್ಲಿ ಬೇರೆ ಇದ್ದರೂ ಎಂಡಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ರೀಚ್ ಆಗುತ್ತೆ, ನೆಕ್ಸ್ಟ್ ಆಪರ್ಚುನಿಟಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ನೀವು ಏನು ಹೇಳ್ತೀರಿ ಈಗಿನ ರಿಲೇಷನ್ಶಿಪ್ಸು, ಲವ್ ಇದ್ರ ಬಗ್ಗೆ ನೀವು ಏನು ಹೇಳ್ತೀರಿ? ಈ ಸಿನಿಮಾದಲ್ಲಿ ಯಾವ ರೀತಿ ಇದೆ? 31 ಡೇಸ್ ಅಂದರೆ 31 ಡೇಸ್ಗೆ ಮುಗ್ದೋಗುತ್ತಾ ಲವ್ ಸ್ಟೋರಿ ಹೇಗೆ ಅಂತ?
ಅದು ಸಸ್ಪೆನ್ಸ್, ನೀವೇ ನೋಡಬೇಕು ಮೂವಿ ನೋಡಿದ ಮೇಲೆ. ಮತ್ತು 31 ಡೇಸ್ ಅಂತ ಹೇಳಿದರೆ 31 ಡೇಸ್ಗೆ ಮುಗಿಯೋ ಲವ್ ಸ್ಟೋರಿ ಅಂತಲ್ಲ, 31 ಡೇಸಲ್ಲಿ ಏನೆಲ್ಲ ನಡೆಯುತ್ತೋ ಆ ಸ್ಟೋರಿ ಬೇಸಲ್ಲಿ ನಾವು ಮಾಡಿರೋದು ಈ ಮೂವಿ.